ಹ್ಮ್ ಸರಿ, ಚಾಟ್ ಬಾಕ್ಸ್ ಅಲ್ಲಿ ಬರೀರಿ.
ಸರ್ ಈಗ ಕೇಳಿಸ್ತಾ ಇದೆಯಾ?
ಹಾ, ಇವಾಗ ಕೇಳಿಸ್ತಿದೆ.
ಸರ್, ನಮ್ಮ ಹುಡುಗನ್ ಸರ್ ಅಷ್ಟು ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಸರ್.
ಏನ್ ಪ್ರಾಬ್ಲಮ್?
ಸರ್ ಒಂಥರ ಮಾತು ತೊದಲ್ತಾ ಇದೆ,
ಹ್ಮ್
ಏನೋ ಭಯ,
ಏನೋ ಒಂಥರ ಭಯ ಅಂತೆ.
Age
Age twenty five sir.
ಏನೇನಾಗ್ತಿದೆ? ಭಯ,
ಹೇಳ.
ಭಯ, ವಿಪರೀತ ಭಯ ಸರ್. ಆಟೋ ಇಲ್ಲಿ ಎದೆ ಒಂಥರ ಹೊಡ್ಕೊಂಡಂಗ ಆಗತ್ತಂತೆ, ಯೋಚನೆ
ಅಲ್ಲಿ ಓದ್ಕೊಂಡು ಯೋಚನೆ ಜಾಸ್ತಿ ಮಾಡಿ
ತಲೆ
ಜಾಸ್ತಿ, ಏನೇನೋ ತಲೆ ಏನೋ ಜುಮ್ ಅಂತದ ಅಂತಾನೆ,
ಕೆಟ್ಟ
ಕಟ್ಟಾಕ್ದಂಗ.
ಕಟ್ಟಾಕ್ದಂಗೆ.
ಈಗೆಲ್ಲ ಸಿಂಪ್ಟಮ್ ಕೇಳಿದ್ರಲ್ಲ, ಇದೆಲ್ಲ ಯಾಂಗು. ಎರಡು ಮಿಡಲ್ ಫಿಂಗರ್ ಅಲ್ಲಿ ಪಿಂಕ್ ಹಚ್ಬಿಡಿ ಉಗುರು ಕೆಳಗಡೆ.
ಪಿಂಕಸ್
ಪಿಂಕ್ ಸರ್ ಬೆಳಗ್ಗೆ ಹಾಕಿದ್ದೆ ಸರ್.
ಹ್ಮ್ ಆ ಪಿಂಕ್ ಇಲ್ಲೊಂದ್ ಸ್ಕೈ ಬ್ಲೂ ಹಾಕಿ, ಒಂದ್ ತಿಂಗಳ ಹಾಕಿ.
ತಿಂಗಳ ಅವ್ನು ಇರ್ತಲ್ಲ ಸರ್, ಈಗ ನಿನ್ನೆ ಮೂರ್ ದಿವಸದಿಂದ ಸುಮ್ನೆ ರಾಮಾಯಣ ಮಾಡ್ತಾ ಇದ್ದಾನೆ,
ಇರಕ್ಕೆ ಆಗ್ತಾ ಇಲ್ಲ ಅಂತೆ ಸರ್.
ಇರಕ್ಕೆ ಆಗ್ತಾ ಇಲ್ಲ ಸರ್ ಅವನ್ಗೆ.
ಯಾವ ಊರಪ್ಪ?
ಸರ್ ಕೋಲಾರ ಹತ್ರ
ಬೆಸ್ಸೇನಹಳ್ಳಿ ಸರ್, ಇಲ್ಲೇ ಇದೇನೆ ಪಕ್ಕ
ಸರಿ, ಹಾಯ್.
ಪಕ್ಕ ಆಯ್ತು.
ಸರ್. ನೋಡಿ ಸರ್ ಅವ್ನ ಹುಡುಗನ.
ಈ ಹುಡುಗನೇ ಸರ್.
ಸರಿ, ನಾಳೆ ಬಾಪ, ಕ್ಲಿನಿಕಲ್ಲಿ ಸಿಗ್ತೀನಿ ನಾನು. ನಾಳೆ ಬನ್ನಿ ನೋಡೋಣ. ಓಕೆ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಗಂಟೆ ತನಕ ಇರ್ತೀನಿ ನಾನು.
ನಾಳೆ ಎಷ್ಟಾಗಿದೆ ಸರ್? ಹಾ,
ಬಟ್ ರೆಡಿ ಮಾಡಕ್ ಒಂದೂವರೆ ಎರಡು ತಿಂಗಳು ಟೈಮ್ ತಗೋತೀನಿ. ಬಟ್ ನೀಟಾಗಿ ಹೇಳ್ಕೊಡ್ತೀನಿ, ನಾಡಿ ನೋಡ್ಬಿಟ್ಟು ನೀವೇನೇನ್ ಮಾಡ್ಬೇಕಂತ.
Okay okay.
ಸುಮ್ಮನೆ ಡಾಕ್ಟರ್ ತಗ ಹೋಗಿ ಏನೇನು ಮಾತ್ರೆ ಕೊಡ್ಬೇಡಿ, ಬೇಕಾಗಿಲ್ಲ.
ಸರ್ ಮಾತ್ರ ಎಲ್ಲ ಅವನ್ಗೆ
ಇಲ್ಲ ಸರ್, ಇವರು ಡಾಕ್ಟರ್ ಹತ್ರ ಏನೋ ಹೋಗ್ತಾ ಇಲ್ಲ, ಏನೋ ನಾಟಿ ವೈದ್ಯ ಅಂತ ಇದ್ ಮಾಡ್ತಾವ್ರೆ.
ಮಾಡಿ, ತೊಂದ್ರೆ ಇಲ್ಲ.
ಭಯ ಬಿದ್ದಿದ್ದಾನೆ
ಏನೋ ಭಯ ಬಿದ್ದಿದ್ದಾನೆ, ಮ್ಯಾಗನ್ ಬಿಸಿಲು ಅಂತಾರೆ ನಮ್ಮ ಹಳ್ಳಿ ಕಡೆ.
ಬಿ ಪಿನೂ ಜಾಸ್ತಿ ಇದೆ.
ನೋಡಿ ಮಾ, ನಾನ್ ಸಿಂಪಲ್ ಆಗಿ ಹೇಳ್ತಿದ್ದೀನಿ, ನಿಮ್ ಹುಡುಗನಿಗೆ ಏನಾಗಿಲ್ಲ, ಯಾಂಗ್ ರೈಸ್ ಆಗಿದೆ.
ಹಾ ಹಾ
ಓಕೆ, ಕಡಿಮೆ ಮಾಡಿದ್ರೆ ನಾರ್ಮಲ್ ಆಗ್ತದೆ. ನೀವು ಬನ್ನಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಲಿವರ್ ಅಲ್ಲಿ ಹ್ಯಾಂಗ್ ಆಗಿದೆ, ಸ್ಟಮಕ್ ಅಲ್ಲಿ ಹ್ಯಾಂಗ್ ಆಗಿದೆ ಚೆಕ್ ಮಾಡ್ಬೇಕು ನಾನು.
ಹಾ ಹಾ
ಬನ್ನಿ, ಯುಗಾದಿ ತಟ್ಟಿಗೆ
ಲಿವರ್ ಲಿವರ್
okay
super ಆಗಿರ್ತಾನೆ.
okay okay sir,
ಒಳ್ಳೇದಾಗ್ಲಿ.
okay sir, thanks.
ನೋಡಿ, ನೀವು ಒಂದ್ ನಾಲ್ಕು ಜನನ್ ಮಾತಾಡ್ಸ್ರೆ ಎಕ್ಸಾಂಪಲ್ ನಿಮ್ ಕಣ್ಣೆದ್ರಿಗೆ ಸಿಗುತ್ತೆ, ಹ್ಯಾಂಗ್ ರೈಸ್ ಆಗಿದ್ರೆ ಹೆಂಗಿರುತ್ತೆ ಅಂತ. ಒಂಥರ ತಳಮಳ, ನೆಮ್ಮದಿರಲ್ಲ. ಯಾಂಗ್ ರೈಸ್ ಮಾಡ್ತಿರುತ್ತೆ ಹಿಂಗೆ, ಎದಳು ಎದಳು ಓಡು. ತುಂಬಾ ಯಾಂಗ್ ಜಾಸ್ತಿ ಆದ್ರೆ ಪಕ್ಕದವ್ರಿಗೆ ಹೊಡೆಯೋದು ಬಡಿಯೋದು ಮಾಡ್ತಾರೆ, ಅರ್ಚೋದು ಕಿರ್ಚೋದು ಮಾಡ್ತಾರೆ. ಬಟ್ ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ಯಾಂಗ್ ಅನ್ನ ಕಡಿಮೆ ಮಾಡ್ಬೇಕು. ಯಾಂಗ್ ಎನರ್ಜಿಯಿಂದಾನೇ ನಮ್ಮ ದೇಹದಲ್ಲಿ ಇದೆಲ್ಲ ತೊಂದರೆ ಆಗೋದು. ಹೇಳಪ್ಪ ಅರ್ಜುನ್, ಯಾಂಗ್ ಎನರ್ಜಿ ನಮ್ಮ ದೇಹದಲ್ಲಿ ಹೆಚ್ಚಾದಾಗ ಫಂಕ್ಷನ್ ಜಾಸ್ತಿ ಆಗುತ್ತೆ. ಎಷ್ಟ್ ಜಾಸ್ತಿ ಆಗುತ್ತೆ ಅಂತಂದ್ರೆ ನಿಮ್ ತಲೆ ಓಡ್ತಾ ಇರ್ತತೆ. ಹಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ ಅದಾಗ್ಬಿಟ್ರೆ ಇದಾಗ್ಬಿಟ್ರೆ ನಾ ಸತ್ತೋಗ್ಬಿಟ್ರೆ ಅವ್ರು ಬಂದ್ಬಿಟ್ರೆ ಅವ್ರು ಹೊಡೆದ್ಬಿಟ್ರೆ ಓಡ್ತಿರ್ತತೆ, ಅದೇ ಕಂಟ್ರೋಲೇ ಇರಲ್ಲ ನಿಮ್ ಮೈಂಡಿಗೆ. It's keep on running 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 running. ಅದು ಯಾಂಗ್. ನೀವು ಯಾಂಗ್ ರೆಡ್ಯೂಸ್ ಮಾಡಿ ನೆಮ್ಮದಿಯಾಗಿರ್ತೀರ, ನೋ ಥಾಟ್ಸ್. ಅಲ್ಲಪ್ಪ ಅರ್ಜುನ್, ನಿನ್ನ ಅನ್ಮ್ಯೂಟ್ ಮಾಡೋದಕ್ಕೆ ವಾಯ್ಸೇ ಬರ್ತಾ ಇಲ್ಲ. ತೋರ್ಸಪ್ಪ ನಿಮ್ ಬಟ್ಟೆ ಅಂಗಡಿ ಹೆಂಗಿದೆ ನೋಡ್ತೀನಿ. ವಾವ್, ಸೂಪರ್ ಸೂಪರ್ ಆಗಿದೆ. ಒಂದಿನ ಬರ್ತೀನಿ. ನಿನ್ ವಾಯ್ಸ್ ಕೇಳಿಸ್ತಾ ಇಲ್ಲ, ಅಲ್ಲಿ ಇದು ಆಕ್ಟಿವೇಟ್ ಮಾಡಿ ಆಡಿಯೋ ಬಟನ್ ಹತ್ರ.
ಸರ್ ಕೇಳಿಸ್ತಿದ್ಯಾ?
ಜೋರಾಗಿ ಕೇಳಿಸ್ತಿದೆ.
ಸರ್ ಇವನು ಶರಣ್ ಡೈರೆಕ್ಟ್ ಆಗಿ ಉಪ್ಪು ತಿಂತಾನೆ ಸರ್.
ಡೈರೆಕ್ಟ್ ಆಗಿ ಉಪ್ಪು ತಿಂತಿದ್ದಾನೆ ಅಂದ್ರೆ ಸೊ ಬಾಡಿನಲ್ಲಿ ಇನ್ನಿರ್ಬೋದು.
ಎಷ್ಟು ಅಂತಂದ್ರೆ ಅವನು ಹೋಗಿ ಬಂದು ಹಿಂಗ್ ಹಾಕೊಳ್ಳೋದು, ಹಿಂಗ್ ಅಂತಾನೆ ಇರ್ತಾನೆ. ಈಗ ಸ್ವಲ್ಪ ಹೇಳಿ ಹೇಳಿ ಬಿಡ್ಸಿದೀನಿ, ಅಂದ್ರೆ ನನ್ ನನಗ್ ಕಾಣ್ದೇ ಇದ್ದಂಗ್ ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ಟಿರ್ತಾನೆ
ಸೊ ನೋಡಿ, ನಿಮ್ಮ ದೇಹದಲ್ಲಿ ಯಾಂಗ್ ಕಮ್ಮಿಯಾಗಿ ಇನ್ ರೈಸ್ ಆಯ್ತು ಅನ್ಕೊಳ್ಳಿ, ಇನ್ನು ಜಾಸ್ತಿ ಆಯ್ತು ಅನ್ಕೊಳ್ಳಿ. ಅವಾಗ ಏನಾಗುತ್ತೆ, ಇನ್ನು ಜಾಸ್ತಿ ಆದಾಗ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆಗುತ್ತೆ. ನೀರಿನ ಅಂಶ ಜಾಸ್ತಿ ಆದಾಗ ಬಾಯಲ್ಲಿ ಜೊಲ್ ಜಾಸ್ತಿ ಆಗುತ್ತೆ, ಲಾಲಾರಸ. ಆ ಲಾಲಾರಸ ಜಾಸ್ತಿ ಆದಾಗ ಕೆಲವ್ರು ಉಗಿತಾರೆ, ಕೆಲವ್ರಿಗೆ ಅಡಿಕೆ ಹಾಕೊಂತಾರೆ. ಅಡಿಕೆ ಅಡಿಕೆ ಹಾಕೊಂಡಾಗ ಏನಾಗತ್ತೆ ಅಂದ್ರೆ ಅದು ಅಡಿಕೆ ಗುಣ ಏನಂದ್ರೆ ಆ ದ್ರವನ ಇರುತ್ತೆ ಅಡಿಕೆ. ಇನ್ನು ಕೆಲವ್ರು ಉಪ್ಪು ತಿಂತಾರೆ, ಇನ್ನು ಕೆಲವರು ಕುರ್ಕುರೆ ತಿಂತಾರೆ, ಏನೋ ತಿಂತಾರೆ. ಸೊ ಒಣಗಿದ ಪದಾರ್ಥ ತಿಂತಿದ್ದಾರೆ, ಉಪ್ಪು ತಿಂತಾ ಇದ್ದಾರೆ, ಅಡಿಕೆ ತಿಂತಿದ್ದಾರೆ, ಓಕೆ ಕಡ್ಡಿ ಪುಡಿ ತಿಂತಿದ್ದಾರೆ, ಇದೆಲ್ಲದು ಲಕ್ಷಣ ಒಂದೇ. ಇವರೆಲ್ರಿಗೂ ಕೋಲ್ಡ್ ಇರುತ್ತೆ, ಯಾಂಗ್ ಕಮ್ಮಿ ಇರುತ್ತೆ.
ಸರ್. ಮತ್ತೆ ಬಾಡಿ ಬೆವರುತ್ತಲ್ಲ ಸರ್ ಜಾಸ್ತಿ
ಅದು ಹೇಳ್ತೀನಲ್ಲ ನಿಮ್ಗೆ, ಯಾಂಗು ಕಮ್ಮಿ ಇರ್ಬೋದು, ಇನ್ನೂ ಕಮ್ಮಿ ಇರ್ಬೋದು. ಯಾಂಗ್ ಕಮ್ಮಿ ಇದ್ದಾಗ ಬೇಕಾದ್ರೆ ನಿಮ್ ಮಗದ್ದು ಮೌತ್ ನಾಲಿಗೆ ನೋಡಿ ವೆಟ್ಟಾಗಿರುತ್ತೆ.
ಸರ್. ಆದ್ರೆ ನಿಮ್ದು ಮೈಂಡ್ ಸಿಂಪ್ಟಮ್ಸ್ ಹೇಳಿದ್ರಲ್ಲ ಅದೆಲ್ಲ ಕರೆಕ್ಟು. ಯಾಕೆಂದ್ರೆ ಇವನ್ ತಲೆ ಯಾವಾಗ್ಲೂ ಅದ್ ಏನೇನ್ಕೋ ಓಡ್ತಾನೆ ಇರುತ್ತೆ, ಅದ್ ಕರೆಕ್ಟ್. ಅವನೇ ಹೇಳ್ದ ನೀವ್ ಹೇಳ್ಬೇಕಾದ್ರೆ, ಆ ಹೌದು ನಂಗ್ ತಲೆ ಸುಮ್ನೆ ಇರೋದಿಲ್ಲ ಅಂತ.
ಯಾಂಗು ಇನ್ನು ಎರಡು ಇರ್ಬೋದು, ಇಲ್ಲ ಎರಡರಲ್ಲಿ ಒಂದಿರ್ಬೋದು. ನಾವು ಇನ್ ಅಂಡ್ ಯಾಂಗ್ ಬ್ಯಾಲೆನ್ಸ್ ಮಾಡೋದ್ರಿಂದ ಯಾವುದೇ ತರದ ಒಂದು ಅಭ್ಯಾಸ, ಅದು ಒಳ್ಳೆ ಅಭ್ಯಾಸ ಇರ್ಬೋದು, ದುರಭ್ಯಾಸ ಇರ್ಬೋದು, ಅದನ್ನ ಬ್ಯಾಲೆನ್ಸ್ ಮಾಡ್ಬೋದು. ಸೊ ಇನ್ ಅಂಡ್ ಯಾಂಗ್ ಅನ್ನ ಬ್ಯಾಲೆನ್ಸ್ ಮಾಡೋದೇ ಈ ಒಂದು ಎನರ್ಜಿ ಮೆಡಿಸಿನ್ ಉದ್ದೇಶ. ಒಂದು ಐದು ನಿಮಿಷ ಬ್ರೇಕ್ ತಗೊಳ್ಳಿ. ಇವಾಗ ಯಾಂಗ್ ಹೇಳಿದ್ದೇನಲ್ಲ, ನೆಕ್ಸ್ಟ್ ಇನ್ ಬಗ್ಗೆ ಹೇಳ್ತೀನಿ, ಅದಾದ್ಮೇಲೆ ಎರಡನ್ನೂ ಸೇರಿಸಿ ಕನ್ಕ್ಲೂಡ್ ಮಾಡ್ತೀನಿ, ಸರಿನಾ? Take a break for five minutes.